ಈರುಳ್ಳಿ ರೇಟ್ ತೀವ್ರವಾಗಿ ಕಡಿಮೆಯಾಗಿದೆ. ಇದಕ್ಕಾಗಿ ಸರ್ಕಾರ ಏನು ಮಾಡಿದೆ? ಭಾರಿ ಮಳೆಯಿಂದಾಗಿ ಕರ್ನೂಲ್ ಜಿಲ್ಲೆಯಲ್ಲಿ ಈರುಳ್ಳಿ ಬೆಲೆ ಸಂಪೂರ್ಣವಾಗಿ ಹಾನಿಯಾಗಿದೆ. ಇಳುವರಿ ತುಂಬಾ ಕಡಿಮೆಯಾಗಿದೆ. ಇದೇ ವೇಳೆಯಲ್ಲಿ ಕರ್ನೂಲ್ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟ್ ಕ್ವಿಂಟಾಲ್ಗೆ ಕೇವಲ 200 ರೂಪಾಯಿನಿಂದ 400 ರೂಪಾಯಿಗೆ ಕಡಿಮೆ ಆಗಿದೆ. ಒಂದೆಡೆ ಹೆಚ್ಚಿದ ಹೂಡಿಕೆ ವೆಚ್ಚ, ಕಡಿಮೆ ಇಳುವರಿ ಮತ್ತೆ ಬೆಲೆ ಕುಸಿದಂತಾಗಿ ರೈತರು ಗಂಭೀರ ನಷ್ಟವನ್ನು ಅನುಭವಿಸಿದ್ದಾರೆ. ಅನೇಕ ರೈತರು ತಮ್ಮ ಬೆಳೆಗಳನ್ನು ಮಾರ್ಕೆಟ್ನಲ್ಲಿ ಬಿಡಬೇಕಾಯಿತು. ಇದನ್ನು ಗಮನದಲ್ಲಿ ಇಟ್ಟುಕೊಂಡು ಸರ್ಕಾರ ಮಾರ್ಕ್ ಫೆಡ್ ಮೂಲಕ ಈರುಳ್ಳಿ ರೈತರಿಂದ ಈರುಳ್ಳಿಯನ್ನು ಖರೀದಿಸಲು ಪ್ರಾರಂಭಿಸಿದೆ. ಕ್ವಿಂಟಾಲ್ ಈರುಳ್ಳಿಗೆ 1200 ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಿಸಲಾಗಿದೆ. ಆಗಸ್ಟ್ 31ರಿಂದ ಖರೀದಿಸಲು ಪ್ರಾರಂಭವಾಗಿದೆ. ಈ ಹಿಂದೆ ಅವರು ಅವುಗಳನ್ನು ಕೇವಲ 600 ರೂಪಾಯಿನಿಂದ 700 ರೂಪಾಯಿಗಳಿಗೆ ಖರೀದಿಸಲಾಗುತ್ತಿತ್ತು. ಈಗ ಸರ್ಕಾರ ಅವುಗಳನ್ನು 1200 ರೂಪಾಯಿಗಳಿಗೆ ಖರೀದಿಸುತ್ತಿದ್ದಾರೆ. ಅವರು ಹೂಡಿಕೆಯನ್ನು ಹಿಂದಿರಿಸುವ ಸಾಧ್ಯತೆ ಎಂದು ಅವರು ಹೇಳುತ್ತಿದ್ದಾರೆ. ಇಂತಹ ಹೆಚ್ಚಿನ ಕೃಷಿ ಮಾರ್ಕೆಟ್ ಮಾಹಿತಿಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.